ನಮಸ್ತೆ ಎಲ್ರಿಗೂ, ಇದು oneindia Kannada, ನಾನ್ ಪ್ರತಿಮಾ. ವೀಕ್ಷಕರೇ, ಕರ್ನಾಟಕ ಸರ್ಕಾರದಿಂದ ಬಾಡಿಗೆ ಕಾಯ್ದೆಗೆ ಒಂದು ಮಹತ್ವದ ತಿದ್ದುಪಡಿಯನ್ನ ಮಾಡಲಾಗ್ತಾ ಇದೆ. ಬಹುತೇಕ ಮಂದಿಗೆ ಇದು ಗೊತ್ತಿಲ್ಲ. ಸೊ ಏನೇನ್ ತಿದ್ದುಪಡಿ, ಇದರಿಂದ ಬಾಡಿಗೆ ಮನೆಯಲ್ಲಿರೋರ್ ಮೇಲೆ ಯಾವ ರೀತಿ ಎಫೆಕ್ಟ್ ಆಗುತ್ತೆ, ಬ್ರೋಕರ್ಗಳ ಮೇಲೆ ಯಾವ ರೀತಿಯಾದಂತಹ ಹೊಸ ರೂಲ್ಸ್ ಬಂದಿದೆ, ಇದೆಲ್ಲವನ್ನ ನಾನು ಇವತ್ತು ಈ ವಿಡಿಯೋದಲ್ಲಿ ತಿಳಿಸ್ತಾ ಇದ್ದೀನಿ. ಈ ಹೊಸ ರೂಲ್ಸ್ ಏನಿದೆ, ಇದರ ರೀತಿಯಲ್ಲಿ ಬಾಡಿಗೆದಾರರಿಗೆ ಮಾತ್ರ ಅಲ್ಲ, ಮಾಲೀಕರಿಗೂ ಕೂಡ ಈ ರೂಲ್ಸ್ ಅನ್ವಯ ಆಗುತ್ತೆ. ಈ ರೂಲ್ಸ್ ಏನಾದ್ರೂ ಬ್ರೇಕ್ ಆದ್ರೆ ದೊಡ್ಡ ಮೊತ್ತದ ದಂಡ ಕಟ್ಟಬೇಕಾಗಿರೋದು ಗ್ಯಾರಂಟಿ. ಜೊತೆಗೆ ದುಬಾರಿ ಬಾಡಿಗೆಗೆ ಬ್ರೇಕ್ ಹಾಕೋದಕ್ಕೂ ಕೂಡ ಸರ್ಕಾರ ಮುಂದಾಗಿದೆ. ಮಾರುಕಟ್ಟೆಗೆ ಅನುಗುಣವಾಗಿ ಬಾಡಿಗೆ ದರ ನಿಗದಿ ಮಾಡೋದಕ್ಕೆ ಸರ್ಕಾರ ಮುಂದಾಗಿರೋದು. ಸೊ ಈ ಹೊಸ ನಿಯಮದ ರೀತಿ ಬಾಡಿಗೆದಾರರಿಗಷ್ಟೇ ಅಲ್ಲ, ಆಗ್ಲೇ ಹೇಳ್ದ ಹಾಗೆ ಮನೆ ಮಾಲೀಕರಿಗೂ ಕೂಡ ಅನ್ವಯ ಆಗತ್ತೆ. ಮನೆ ಬಾಡಿಗೆಗೆ ಸಂಬಂಧಪಟ್ಟ ಹಾಗೆ ಸರ್ಕಾರ ಹೊಸ ನಿಯಮಗಳನ್ನ ಜಾರಿ ಮಾಡ್ತಾನೆ ಇರುತ್ತೆ. ಹಾಗೇನೆ ಈಗ ರಾಜ್ಯ ಸರ್ಕಾರ ಬಾಡಿಗೆ ಕಾಯ್ದೆಗೆ ಮಹತ್ವದ ತಿದ್ದುಪಡಿ ತರೋದಕ್ಕೆ ಮುಂದಾಗಿದೆ. ಇದು ಯಾರ ಮೇಲೆ ಯಾವ ರೀತಿ ಎಫೆಕ್ಟ್ ಬೀರುತ್ತೆ ಅನ್ನೋದನ್ನ ಪೂರ್ತಿಯಾಗಿ ಹೇಳ್ತೀನಿ. ರಾಜ್ಯದಲ್ಲಿ ಬಾಡಿಗೆ ಮನೆಗಳ ನಿಯಮಗಳನ್ನ ಚೇಂಜ್ ಮಾಡೋದಕ್ಕೆ ಸರ್ಕಾರ ಮುಂದಾಗಿದೆ. ಕರ್ನಾಟಕ ಬಾಡಿಗೆ ಕಾಯ್ದೆ 1999ಕ್ಕೆ ತಿದ್ದುಪಡಿ ತರೋದಕ್ಕೆ ಈ ಡಿಸೈಡ್ ಮಾಡಿರೋದು. ಈ ತಿದ್ದುಪಡಿಯಿಂದ ಬಾಡಿಗೆ ಮನೆಗಳಲ್ಲಿ ವಾಸ ಮಾಡೋರು ಹಾಗೆ ಮನೆ ಮಾಲೀಕರು ಇಬ್ಬರಿಗೂ ಹೊಸ ನಿಯಮಗಳು ಅನ್ವಯವಾಗುತ್ತೆ. ಅದರಲ್ಲೂ ಮುಖ್ಯವಾಗಿ ಬಾಡಿಗೆ ಮನೆಯನ್ನ ಮಾಲೀಕರ ಅನುಮತಿ ಇಲ್ಲದೆ ಬೇರೆಯವರಿಗೆ ಬಾಡಿಗೆಗೆ ಕೊಟ್ರೆ ಈಗಿನ ದಂಡದ ಮೊತ್ತವನ್ನ 5,000ದಿಂದ 50,000 ರೂಪಾಯಿಗೆ ಜಾಸ್ತಿ ಮಾಡೋದಕ್ಕೆ ರಾಜ್ಯ ಸರ್ಕಾರ ಡಿಸೈಡ್ ಮಾಡಿದೆ. ಇದು 90% ಹೆಚ್ಚಳ ಆದಂತಾಗ್ಬಿಡುತ್ತೆ. ದಂಡ ಕೇವಲ ಬಾಡಿಗೆದಾರರಿಗೆ ಅಷ್ಟೇ ಅಲ್ಲ, ಮನೆ ಮಾಲೀಕರಿಗೂ ದಂಡ ಬೀಳುತ್ತೆ. ಬಾಡಿಗೆ ಮನೆಯನ್ನ ಬೇರೆಯವರಿಗೆ ಬಾಡಿಗೆಗೆ ಕೊಡೋದಕ್ಕೆ ಅವಕಾಶ ಮಾಡಿಕೊಟ್ರೆ ಅಂತಹ ಮನೆ ಮಾಲೀಕರಿಗೆ 3,000ದಿಂದ 30,000 ರೂಪಾಯಿಗೆ ದಂಡ ಹೆಚ್ಚಳವಾಗುತ್ತೆ. ಜೈಲು ಶಿಕ್ಷೆ ಬದಲು ದಂಡದ ಮೊತ್ತ ಹೆಚ್ಚಳ ಮಾಡೋದಕ್ಕೆ ಸರ್ಕಾರ ಈ ನಿರ್ಧಾರ ಮಾಡಿರೋದು. ಈ ನಿರ್ಧಾರ ಯಾಕೆ ಅಂತ ಬಂದಾಗ, ಕಾನೂನು ಹಾಗೆ ಸಂಸದೀಯ ವ್ಯವಹಾರಗಳ ಸಚಿವ HK Patil ಅವರ ನೇತೃತ್ವದ ಸಮಿತಿ ಈ ತಿದ್ದುಪಡಿಗೆ ಒಪ್ಪಿಗೆ ಕೊಟ್ಟಿರೋದು. ಇದನ್ನ ಈಗಿನ ವಿಧಾನಸಭೆಯ ಅಧಿವೇಶನದಲ್ಲಿ ಮಂಡನೆ ಮಾಡಲಾಗುತ್ತೆ ಅಂತಾನೂ ಕಾನೂನು ಇಲಾಖೆ ಅಧಿಕಾರಿಗಳು ಮಾಹಿತಿ ಕೊಟ್ಟಿದ್ದಾರೆ. ಬೆಂಗಳೂರಿನಂತಹ ನಗರಗಳಲ್ಲಿ ಬಾಡಿಗೆ ಮನೆಗಳ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಮನೆ ಮಾಲೀಕರು ಹಾಗೆ ಬಾಡಿಗೆದಾರರ ನಡುವಿನ ಜಗಳಗಳು ಕೂಡ ಜಾಸ್ತಿ ಆಗ್ತಾ ಇರೋ ಹಿನ್ನೆಲೆಯಲ್ಲಿ ಸರ್ಕಾರ ಈ ನಿರ್ಧಾರ ಮಾಡಿದೆ. ಅನಧಿಕೃತವಾಗಿ ಕಾರ್ಯನಿರ್ವಹಿಸೋ ಮಧ್ಯವರ್ತಿಗಳಿಗೂ ಕೂಡ ಸರ್ಕಾರ ಇಲ್ಲಿ ಬಿಸಿ ಮುಟ್ಟಿಸುತ್ತೆ. ಕಾಯ್ದೆಯ ಸೆಕ್ಷನ್ 20ರ ಅಡಿಯಲ್ಲಿ ನೋಂದಣಿ ಮಾಡಿಸದ ಮಧ್ಯವರ್ತಿಗಳಿಗೆ ದಿನಕ್ಕೆ 25,000 ರೂಪಾಯಿ ದಂಡ ವಿಧಿಸಲಾಗುತ್ತೆ. ಈ ಮೊದಲು ಇದು 2,000 ರೂಪಾಯಿ ಇತ್ತು. ಮತ್ತೆ ಮತ್ತೆ ತಪ್ಪು ಮಾಡ್ಬಿಟ್ರೆ ದಿನಕ್ಕೆ 20,000 ರೂಪಾಯಿ ಹೆಚ್ಚುವರಿಯಾಗಿ ದಂಡ ವಿಧಿಸಲಾಗುತ್ತೆ. ಇನ್ನು ಬಾಡಿಗೆ ಒಪ್ಪಂದಗಳನ್ನ ಆನ್ಲೈನ್ ನಲ್ಲಿ ನೋಂದಣಿ ಮಾಡಿಕೊಳ್ಳೋದಕ್ಕೆ ಸರ್ಕಾರ ಪೋರ್ಟಲ್ ಶುರು ಮಾಡಿದೆ. ಇದರಿಂದ ಬಾಡಿಗೆಗೆ ಸಂಬಂಧಪಟ್ಟ ವ್ಯಾಜ್ಯಗಳನ್ನ ಕಮ್ಮಿ ಮಾಡಬಹುದಾಗುತ್ತೆ. ಇನ್ನು ಬಾಡಿಗೆ ವ್ಯವಹಾರದಲ್ಲಿ ಪಾರದರ್ಶಕತೆ ಕೂಡ ಕಾಪಾಡಿಕೊಳ್ಳಬಹುದು. ನಗರ ಪ್ರದೇಶಗಳಲ್ಲಿ ಸಾಮಾನ್ಯವಾಗಿ ಅನೌಪಚಾರಿಕ ಒಪ್ಪಂದಗಳು ನಡೆಯುತ್ತೆ. ಇವುಗಳನ್ನ ತಡೆಯೋದಕ್ಕೇನೆ ಈ ಕ್ರಮ ಕೈಗೊಂಡಿರೋದು.
ಇನ್ನು ಮಾರುಕಟ್ಟೆ ದರಕ್ಕೆ ಅನುಗುಣವಾಗಿ ಬಾಡಿಗೆ ದರಗಳನ್ನ ನಿಗದಿಪಡಿಸೋದಕ್ಕೆ ಸರ್ಕಾರ ಚಿಂತನೆ ಮಾಡಿದೆ. ಇದರಿಂದ ಮನೆ ಮಾಲೀಕರಿಗೆ ಸರಿಯಾದ ಬಾಡಿಗೆ ಸಿಗುತ್ತೆ. ಬಾಡಿಗೆದಾರರನ್ನ ರಕ್ಷಣೆ ಮಾಡೋದಕ್ಕೆ ದಿಢೀರ್ ಬಾಡಿಗೆ ಏರಿಕೆ ಮಾಡೋದನ್ನ ತಡೆಯೋದಕ್ಕೂ ಕೂಡ ಸಾಧ್ಯ ಆಗುತ್ತೆ. ಮನೆ ಮಾಲೀಕರು ಬಾಡಿಗೆದಾರರನ್ನ ಮನೆಯಿಂದ ಹೊರಹಾಕೋದಕ್ಕೂ ಮುಂಚೆ ಸೂಕ್ತ ನೋಟಿಸ್ ಕೊಡಬೇಕು. ಇದರಿಂದ ಬಾಡಿಗೆದಾರರಿಗೆ ತೊಂದರೆ ಆಗದ ರೀತಿ ನೋಡ್ಕೊಳ್ಬಹುದು. ಕಡಿಮೆ ಬಾಡಿಗೆಗೆ ಮನೆ ಕೊಡೋರಿಗೆ ಸರ್ಕಾರ ತೆರಿಗೆ ವಿನಾಯಿತಿ ಹಾಗೆ ಸಬ್ಸಿಡಿ ಕೊಡೋದಕ್ಕೂ ಕೂಡ ಯೋಚನೆ ಮಾಡ್ತಿದೆ. ಇದರಿಂದ ಕಡಿಮೆ ಬೆಲೆ ಮನೆಗಳು ಲಭ್ಯ ಆಗೋ ರೀತಿಯಲ್ಲಿ ನೋಡ್ಕೊಳ್ಬಹುದು. ಹೀಗೆ ಒಂದಷ್ಟು ನಿಯಮಗಳನ್ನ ಜಾರಿ ತರುವ ಮೂಲಕ ತಿದ್ದುಪಡಿಯನ್ನ ಮಾಡೋದಕ್ಕೆ ಸರ್ಕಾರ ಹೊರಟಿದೆ. ಸೊ ಇದರಿಂದ ಬೆಂಗಳೂರಿನಲ್ಲಿ, ಅದರಲ್ಲೂ ನಗರ ಪ್ರದೇಶಗಳಲ್ಲಿ ವಾಸ ಮಾಡುವಂತಹ ಬಾಡಿಗೆದಾರರಿಗೆ ಯಾವ ರೀತಿಯಾದಂತಹ ಎಫೆಕ್ಟ್ ಆಗತ್ತೆ. ಸೊ ಒಂದಷ್ಟು ರೂಲ್ಸ್ ಚೇಂಜ್ ಮಾಡಿ ತಿದ್ದುಪಡಿ ಮಾಡಬೇಕು ಅಂತ ಸರ್ಕಾರ ಹೊರಟಿದೆ. ಇದ್ರ ಬಗ್ಗೆ ಅಧಿವೇಶನದಲ್ಲೂ ಕೂಡ ಇದನ್ನ ಮಂಡನೆ ಮಾಡಲಾಗತ್ತೆ ಅಂತ ಹೇಳಿರೋದ್ರಿಂದ ಇದು ಮನೆ ಮಾಲೀಕರಿಗಾಗಿರ್ಬಹುದು, ಬಾಡಿಗೆದಾರರಿಗಾಗಿರ್ಬಹುದು, ಬ್ರೋಕರ್ಗಳಿಗಾಗಿರ್ಬಹುದು ಯಾವ ರೀತಿಯಾದಂತ ಎಫೆಕ್ಟ್ ಆಗುತ್ತೆ. ಯಾಕೆಂದ್ರೆ ರೂಲ್ಸ್ ಇದೆ ಅನ್ನೋ ಕಾರಣಕ್ಕಾಗಿ ಅದು ಜಾರಿಗೆ ಬಂದಿದೆ ಅಂದಮೇಲೆ ಅದು ಸರಿಯಾಗಿ ಇಂಪ್ಲಿಮೆಂಟ್ ಕೂಡ ಆಗ್ಬೇಕಾಗತ್ತೆ. ಅದಕ್ಕೆ ಏನಾದ್ರು ಒಂದಷ್ಟು ಅಡೆತಡೆಗಳೇನಾದ್ರೂ ಎದುರಾಗುತ್ತಾ, ಅಥವಾ ಬೆಂಗಳೂರಿನಲ್ಲಿ ವಾಸ ಮಾಡುವಂತ, ಅಂದ್ರೆ ಈ ನಗರ ಪ್ರದೇಶಗಳಲ್ಲಿ ವಾಸ ಮಾಡುವಂತಹ ಮಂದಿ, ಅಂದ್ರೆ ಬಾಡಿಗೆ ಮನೆಯಲ್ಲಿ ವಾಸ ಇರೋರಿಗೇನಾದ್ರೂ ಇದು ಹೆಲ್ಪ್ಫುಲ್ ಆಗುತ್ತಾ ಅಥವಾ ತೊಂದರೆ ಆಗುತ್ತಾ, ಕಾದು ನೋಡೋಣ.